ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೇನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಸೊ ನಾವು ಫಿಶ್ಗಳನ್ನೆಲ್ಲ ಹಾರ್ವೆಸ್ಟ್ ಮಾಡಿದ ನಂತರ ಫಿಶ್ ಪಾಂಡ್ನ ಯಾವ ರೀತಿ ನಾವು ನೆಕ್ಸ್ಟ್ ಕಲ್ಚರ್ಗೆ ರೆಡಿ ಮಾಡ್ಕೊಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ ಇದು ನಾನು ರೀಸೆಂಟಾಗಿ ಮೊನ್ನೆ ನಂದು ಸೆಕೆಂಡ್ ಪಾಂಡಲ್ಲಿ ಹಾರ್ವೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಕಂಪ್ಲೀಟ್ ಆದಮೇಲೆ ಸ್ಲಡ್ಜ್ ಅಂತಕ್ಕಂಥದ್ದು ಏನು ಬಾಟಮಲ್ಲಿ ಉಳಿದಿತ್ತು, ಸೊ ಅದನ್ನು ಒಂದು ತ್ರೀ ಟು ಫೋರ್ ಡೇಸು ಬಿಸಿಲಲ್ಲಿ ಡ್ರೈ ಆದಮೇಲೆ ಅದನ್ನೆಲ್ಲ ಪೊರ್ಕೆ ತೊಗೊಂಡು ಗುಡಿಸಿ ನೀಟಾಗಿ, ಅಂದರೆ ಎಷ್ಟಾಗುತ್ತೋ ಅಷ್ಟು ಗುಡಿಸ್ಬಿಟ್ಟು ಚೀಲದಲ್ಲಿ ತುಂಬಿದ್ದೀವಿ. ಸೊ ಚೀಲದಲ್ಲಿ ತುಂಬಿರೋದನ್ನೆಲ್ಲ ತೊಗೊಂಡೋಗಿ ಮತ್ತೆ ನಾನು ನನ್ನ ಅಂದರೆ ತಿಪ್ಪೆ ಇದೆಯಲ್ಲ ತೋಟಕ್ಕೆ ಹಾಕೋಕ್ಕೆ ತಿಪ್ಪೆಲಿ ಹಾಕ್ಬಿಟ್ಟು ಅದು ತಿಪ್ಪೆಲಿ ಕೊಳೆತ ಮೇಲೆ ಮತ್ತೆ ಅಂದರೆ ಗೊಬ್ಬರ ಜೊತೆ ಮತ್ತೆ ತೋಟಕ್ಕೆ ಬಳಸ್ತೀನಿ. ಸೊ ಈ ರೀತಿ ಅಂದರೆ ಎಷ್ಟು ಆಗುತ್ತೋ ಅಷ್ಟೂ ಸಹ ಪೊರ್ಕೆಲಿ ಗುಡಿಸಿ ಚೀಲದಲ್ಲಿ ತುಂಬಿ ಆಚೆ ಹಾಕ್ತೀವಿ. ನೆಕ್ಸ್ಟ್ ಏನು ಒಂದು ಟಾರ್ಪಲಿಗೆ ಈ ಸ್ಲಡ್ಜ್ ಅಂತಕ್ಕಂಥದ್ದು ಕಚ್ಕೊಂಡಿರುತ್ತಲ್ಲ, ಸೊ ಅದನ್ನು ಸುಮ್ಮನೆ ನಾನು ನೀರು ಹಾಕ್ಬಿಟ್ಟು ಹಂಗೆ ಅಂದರೆ ಜೋರಾಗಿ ನೀರು ಬಿಟ್ಕೊಂಡು ಸುಮ್ಮನೆ ಕ್ಲೀನ್ ಮಾಡಲ್ಲ. ಸೊ ಈ ರೀತಿ ಒಂದು ಪ್ರೆಷರ್ ಗನ್ನಿಗೆ ಪ್ರೆಷರ್ ಗನ್ನ ಯೂಸ್ ಮಾಡಿ ಅದಕ್ಕೆ ಸೋಪ್ ಹಾಕಿ ಸೋಪ್ ವಾಟ್ರಲ್ಲಿ ಫಸ್ಟ್ ಕ್ಲೀನ್ ಮಾಡ್ತೀನಿ. ಸೊ ಎಷ್ಟು ಹೋಗುತ್ತೋ ಅಷ್ಟು ಸೋಪ್ ವಾಟ್ರಲ್ಲಿ ಕ್ಲೀನ್ ಮಾಡಿ ಮತ್ತೆ ನೋಡಿ ಈಗ ಇಲ್ಲಿ ನನ್ನ ಅಣ್ಣನ ಮಗ ಕ್ಲೀನ್ ಮಾಡ್ತಾ ಇದ್ದಾನೆ. ಸೊ ಎಷ್ಟು ಗಲೀಜು ಅಂತಕ್ಕಂಥದ್ದು ಟಾರ್ಪಲ್ ಕಚ್ಕೊಂಡು ನೋಡಿ. ಇದು ನೆಕ್ಸ್ಟ್ ಕ್ರಾಪ್ಗೆ ಸೇಮ್ ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಯಾವುದು ಕ್ಯಾರಿ ಫಾರ್ವರ್ಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಸೊ ಈ ರೀತಿ ತುಂಬ ನೀಟಾಗಿ ಕ್ಲೀನ್ ಮಾಡ್ತೀನಿ. ನೋಡಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಸ್ಲಡ್ಜ್ ಇರ್ತಕ್ಕಂಥದ್ದನ್ನ ಇಷ್ಟು ನೀಟಾಗಿ ಕ್ಲೀನ್ ಮಾಡ್ತೀವಿ ಅಂದರೆ ಕೊನೆಗೆ ನಾವು ಆ ಟಾರ್ಪಲ್ ನೋಡಿದ್ರೆ ಫ್ರೆಶ್ ಹೊಸ ಟಾರ್ಪಲ್ ಹೆಂಗೆ ಕಾಣಿಸುತ್ತೋ ಆ ಒಂದು ರೀತಿ ಕಾಣಿಸ್ಬೇಕು. ಸೊ ಆ ರೀತಿ ಟೈಮ್ ಕೊಟ್ಟು ನೀಟಾಗಿ ಕ್ಲೀನ್ ಮಾಡ್ತೀವಿ. ಇಲ್ಲಿ ತೋರಿಸ್ತಾ ಇದೆ ನೋಡಿ. ಸೊ ಈ ಒಂದು ಮಟ್ಟಕ್ಕೆ ನಾವು ಟಾರ್ಪಲನ್ನು ಕ್ಲೀನ್ ಮಾಡಿಕೊಂಡ್ರೆ ನೆಕ್ಸ್ಟ್ ಬ್ಯಾಚಿಗೆ ಸೇಮ್ ಅಂದರೆ ಏನಾದರೂ ಈ ಬ್ಯಾಚಲ್ಲಿ ಇರ್ತಕ್ಕಂಥ ಡಿಸೀಸ್ ಆಗಿರ್ಬೋದು ಮತ್ತೊಂದು ಏನೂ ಕ್ಯಾರಿ ಫಾರ್ವರ್ಡ್ ಆಗಲ್ಲ. ಸೊ ಇದು first step of cleaning. So ಇದಾದಮೇಲೆ ಮತ್ತೆ ಏನು ಮಾಡ್ತೀನಿ, ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕ್ಬಿಟ್ಟು ಮತ್ತೆ ಒಂದು ಸರಿ ಎಗೇನ್ ಟಾರ್ಪಲ್ನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಒಂದು ಟೂ ಡೇಸ್ ಬಿಟ್ಟು ಅದನ್ನು ಡ್ರೈ ಮಾಡಿ ಬಿಸಿಲಿಗೆ ಒಣಗಿದ ಮೇಲೆ ನಾನು ವಾಟ್ರನ್ನ ಫಿಲ್ ಮಾಡ್ತೀನಿ. ಸೊ ಇದು ನಾನು ಟಾರ್ಪಲ್ನ ಅಂದರೆ ಫಿಶ್ ಪಾಂಡ್ನ ಆಫ್ಟರ್ ಹಾರ್ವೆಸ್ಟ್ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಇದಕ್ಕಿಂತ ಈಸಿ ಪ್ರೊಸೀಜರು ಈಸಿ ಮೆಥಡಲ್ಲಿ ಏನಾದರೂ ಕ್ಲೀನ್ ಮಾಡ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಇವತ್ತು ನಾನು ಕೊಟ್ಟಿರ್ತಕ್ಕಂಥ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ ಎಂದು ಹೇಳುತ್ತಾ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.